ಚಂದ್ರಯಾನ- 3 ಕೃತಕ ಉಪಗ್ರಹ ಉಡಾವಣೆ ಫೆಬ್ರವರಿ 12 ರಂದು. ಲಕ್ಷ್ಮೇಶ್ವರ ಪಟ್ಟಣದ ಚಂದನ ಶಾಲೆಯ ವಿದ್ಯಾರ್ಥಿಗಳು ಇಸ್ರೋ ವಿಜ್ಞಾನಿಗಳ ಮಾರ್ಗದರ್ಶನದಲ್ಲಿ ಸಿದ್ಧಪಡಿಸಿದ ಚಂದ್ರಯಾನ- 3 ಕೃತಕ ಉಪಗ್ರಹದ ಉಡಾವಣೆ ಕಾರ್ಯಕ್ರಮವನ್ನು February 12 ರಂದು ಇಸ್ರೋ ಮಾಜಿ ಅಧ್ಯಕ್ಷ ಡಾಕ್ಟರ್ ಎ.ಎಸ್.
Gentlemen, South Pole of the moon has been chosen as the
ಕಿರಣಕುಮಾರ ನೆರವೇರಿಸುವರು ಎಂದು ಚಂದನ ಶಾಲೆ ಸಂಸ್ಥಾಪಕ ಟಿ.
Orbit has been now landed on the
Ishwara ಹೇಳಿದರು. ಸುದ್ದಿಗೋಷ್ಠಿಯಲ್ಲಿ ಮಾಹಿತಿ ನೀಡಿದ ಅವರು, ಈ ಹಿಂದೆ ಶಾಲೆಯಲ್ಲಿ ಚಂದ್ರಯಾನ ಕೃತಕ ಉಪಗ್ರಹ ಉಡಾವಣೆ ಮಾಡಿ ಎಲ್ಲರ ಗಮನ ಸೆಳೆದಿದ್ದರು. ಇಂದು ಚಂದ್ರಯಾನ- 3 ಕೃತಕ ಉಪಗ್ರಹ ನಿರ್ಮಿಸಿದ್ದಾರೆ. ಇತ್ತೀಚೆಗೆ ಚಂದ್ರನ ಮೇಲೆ ಯಶಸ್ವಿಯಾಗಿ ರೋವರ್ ಲ್ಯಾಂಡಿಂಗ್ ಮಾಡಿದ ಮಾದರಿ ಇದಾಗಿದೆ. ಶಾಲೆಯ ವಿದ್ಯಾರ್ಥಿಗಳು ಇಸ್ರೋ ವಿದ್ಯಾರ್ಥಿಗಳ ಸಹಕಾರದೊಂದಿಗೆ ಉಪಗ್ರಹ ಉಡಾವಣೆಗೆ ಅತ್ಯಂತ ಆಸಕ್ತಿಯಿಂದ ಸಿದ್ಧತೆ ಮಾಡಿಕೊಂಡಿದ್ದಾರೆ ಎಂದರು. ಚಂದ್ರಯಾನ- 3ರ ಯಶಸ್ವಿಯಲ್ಲಿ ಮುಖ್ಯ ಪಾತ್ರ ವಹಿಸಿ ಉಪಗ್ರಹ ಟ್ರ್ಯಾಕಿಂಗ್ ನಿಯಂತ್ರಿಸಿದ ಕರ್ನಾಟಕದ ವಿಜ್ಞಾನಿ ರೂಪಾ ಎಂ.ವಿ. ಅವರು ಪಾಲ್ಗೊಳ್ಳುವರು. ಉಪಗ್ರಹ ಉಡಾವಣೆ ಬಗ್ಗೆ ವಿದ್ಯಾರ್ಥಿಗಳೇ ಕನ್ನಡ ಮತ್ತು ಇಂಗ್ಲಿಷ್ ಭಾಷೆಗಳಲ್ಲಿ ವಿವರಿಸಲಿದ್ದಾರೆ. ಕಾರ್ಯಕ್ರಮದಲ್ಲಿ ಕೃತಕ ಬುದ್ಧಿಮತ್ತೆ ಮತ್ತು ಯಂತ್ರ ಕಲಿಕೆ ತಂತ್ರಜ್ಞಾನಿ ಪ್ರೊಫೆಸರ್ ಡಾಕ್ಟರ್ ವೆಂಕಟೇಶ ಉಪಸ್ಥಿತರಿರುವರು. ಈ ವಿಶೇಷ ಪ್ರಯೋಗವನ್ನು ಫೆಬ್ರವರಿ 12 ರಿಂದ 29 ರವರೆಗೆ ವೀಕ್ಷಿಸಲು ರಾಜ್ಯಾದ್ಯಂತ ವಿದ್ಯಾರ್ಥಿಗಳು, ಶಿಕ್ಷಕರಿಗೆ ಶಾಲೆಯಲ್ಲಿ ಮುಕ್ತ ಅವಕಾಶ ಕಲ್ಪಿಸಲಾಗಿದೆ. ಫೆಬ್ರವರಿ 12 ರಂದೇ ಸಂಜೆ 5:30ಕ್ಕೆ ಚಂದನೋತ್ಸವ ಕಾರ್ಯಕ್ರಮ ಜರುಗಲಿದೆ ಎಂದರು. ನಿರ್ದೇಶಕ ಎಚ್.ಸಿ. ರಟಗೇರಿ, ಪ್ರಾಚಾರ್ಯ ಆರ್.ಜಿ. ಭಾವನವರ, ವಿದ್ಯಾರ್ಥಿ ಪ್ರತಿನಿಧಿ ರೋಹಿತ್ ಇದ್ದರು.
ಮಾನವನ ಆರಂಭದಿಂದಲೂ ಮಾನವನು ಚಂದ್ರನೊಂದಿಗೆ ಆಳವಾದ ಸಂಬಂಧವನ್ನು ಹೊಂದಿದ್ದಾನೆ. ಹಾಗಾಗಿ ಚಂದ್ರನ ಸುತ್ತಲೂ ಅಷ್ಟೊಂದು ರಹಸ್ಯಗಳು ಏಕೆ ಅಡಗಿ ಕುಳಿತಿವೆ ಮತ್ತು ವಿಜ್ಞಾನಿಗಳು ಯಾಕೆ ದಿಗ್ಭ್ರಮೆಗೊಳಿಸುವಂತಹ ಸಂಶೋಧನೆಗಳನ್ನು ನಡೆಸಿದ್ದಾರೆ ಮತ್ತು ನಡೆಸುತ್ತಿದ್ದಾರೆ? ಬಗೆದಷ್ಟು ಹೊಸ ಹೊಸ ಮಾಹಿತಿಯನ್ನು ಚಂದ್ರನು ಒದಗಿಸುತ್ತಿದ್ದಾನೆ ಎಂಬ ವಿಷಯವೇನೂ ಸುಳ್ಳಲ್ಲ. ನೀಲ್ ಆರ್ಮ್ಸ್ಟ್ರಾಂಗ್ ಮತ್ತು ಎಡ್ವಿನ್ ಆಲ್ಡ್ರಿನ್ ಚಂದ್ರನ ಮೇಲೆ ಪಾದಾರ್ಪಣೆ ಮಾಡಿದ ಇಬ್ಬರೂ ವ್ಯಕ್ತಿಗಳು. ಅಲ್ಲಿ ಅವರು ಚಂದ್ರನ ಮೇಲ್ಮೈಯನ್ನು ಪರಿಶೋಧಿಸಿದರು, ಚಂದ್ರನಲ್ಲಿರುವ ಬಂಡೆಗಳನ್ನು ಸಂಗ್ರಹಿಸಿದರು ಮತ್ತು ಮಾನವ ಜನಾಂಗವೇ ನೆನಪಿಟ್ಟುಕೊಳ್ಳುವಂತಹ ಒಂದು ಮಧುರ ಕ್ಷಣಕ್ಕೆ ಸಾಕ್ಷಿಯಾದರು. ವಿಜ್ಞಾನಿಗಳು ಚಂದ್ರನನ್ನು ಹೇಗೆ ಅಧ್ಯಯನ ಮಾಡುತ್ತಾರೆ ಮತ್ತು ಜಗತ್ತಿನಾದ್ಯಂತ ಅಷ್ಟೊಂದು ಗಗನಯಾತ್ರಿಗಳನ್ನು ಅನೇಕ ವಿಜ್ಞಾನಿಗಳು ಚಂದ್ರನ ಆಳಕ್ಕೆ ಕಳುಹಿಸಿಕೊಟ್ಟಿದ್ದಾರೆ. ಈ ರೀತಿಯಾಗಿ ಚಂದ್ರನಲ್ಲಿಗೆ ಕಳುಹಿಸಿದ ಈ ಗಗನಯಾತ್ರಿಗಳ ಸಾಧನೆಯಿಂದ ತಿಳಿದು ಬರುವುದೇನೆಂದರೆ ಮಾನವ ಚಂದ್ರನನ್ನು ಗೆದ್ದಿದ್ದಾನೆ. It's confirm that man has conquered the moon. ಚಂದ್ರನ ಮೇಲೆ ಮಾಡಿದ ಹಲವಾರು ಪ್ರಯೋಗಗಳೇ ಇದನ್ನು ಸಾಕ್ಷೀಕರಿಸಿದೆ ಎಂದರೆ ತಪ್ಪಾಗಲ್ಲ. ಅಂತಹ ಹಲವಾರು ಪ್ರಯೋಗಗಳಲ್ಲಿ ಚಂದ್ರಯಾನ- 3 ಇದು ಕೂಡ ಒಂದು. ಹೀಗೆ ಯಶಸ್ವಿಯಾದ ಚಂದ್ರಯಾನ- 3 ಕೈಗೊಂಡಿದ್ದು ನಮ್ಮ ಇಸ್ರೋ, ಅಂದರೆ ಭಾರತೀಯ ಬಾಹ್ಯಾಕಾಶ ಸಂಶೋಧನಾ ಸಂಸ್ಥೆ. LVM-3 rocket ಮೂಲಕ ಉಡಾವಣೆ ಮಾಡಲಾಗಿತ್ತು.
ಇಸ್ರೋದ ಚಂದ್ರಯಾನ- 3ರ ಯಶಸ್ಸು ನಮ್ಮ ಮನದ ಹಂಬಲವೆಂಬ ಸಸಿಗೆ ಮತ್ತಷ್ಟು ನೀರುಣಿಸಿತ್ತು. ಅದರಂತೆ ದಿನೇ ದಿನೇ ಸಸಿ ಬೆಳೆದು ಹೆಮ್ಮರವಾದಂತೆ ನಮ್ಮಲ್ಲೂ ಕೃತಕ ಚಂದ್ರಯಾನ ಮಾಡಬೇಕು ಎಂಬ ಆಸೆ ಇಮ್ಮಡಿಯಾಗಿತ್ತು. ಹಾಗಾಗಿ ಪ್ರತಿದಿನ ಪ್ರಾರ್ಥನೆಯಲ್ಲಿ ಓಂ ಸೂರ್ಯಾಯ ಚಂದ್ರಾಯ ಮಂಗಳಾಯ ಬುಧಾಯ ಚ ಎಂಬ ನವಗ್ರಹ ಮಂತ್ರವನ್ನು ಪಠಿಸುತ್ತಿದ್ದ ನಾವು ಚಂದ್ರ, ಚಂದ್ರಯಾನ, ಚಂದ್ರಯಾನ- 3 ಎಂಬ ಚಿಂತನೆ ಮಾಡುತ್ತಾ ಚಂದ್ರನಾಮವನ್ನೇ ಜಪ ಮಾಡತೊಡಗಿದೆವು. ಚಂದ್ರಯಾನದ ಕನಸು ಕಾಡತೊಡಗಿತ್ತು. ನಿದ್ರೆ ಮಾಡುವಾಗ ಕಾಣುವ ಕನಸು ಕನಸಲ್ಲ, ಯಾವುದು ನಿನ್ನನ್ನು ನಿದ್ರೆ ಮಾಡದಂತೆ ಕಾಡುವುದೋ ಅದೇ ನಿಜವಾದ ಕನಸು ಎಂಬ ಅಬ್ದುಲ್ ಕಲಾಂ ಅವರ ಮಾತಿನಂತೆ ಕೃತಕ ಚಂದ್ರಯಾನ- 3 ಎಂಬುದು ನಮ್ಮ ನಿಜವಾದ ಕನಸಿನಂತೆ ಕಾಣುತ್ತಿತ್ತು. ಭಾರತ ರತ್ನ ಪ್ರೊಫೆಸರ್ CNR Rao ಅವರ ಆಶೀರ್ವಾದದೊಂದಿಗೆ ಹಾಗೆಯೇ ನಮ್ಮ ಶಾಲೆಯ ಸಂಸ್ಥಾಪಕರು ಶ್ರೀ ಟಿ. ಈಶ್ವರ್ ಇವರು ಪದೇ ಪದೇ ನಮಗೆ ಮಾರ್ಗದರ್ಶನ ಮಾಡುತ್ತಿದ್ದ "I am top of the world" ಎಂಬ ಮಂತ್ರ ಹಾಗೂ "Well begun is half done" ಹಾಗೂ YGB formula ಅಂದರೆ "You have got to believe" ಎಂಬಿತ್ಯಾದಿ ಮಂತ್ರಗಳ ಸದಾ ನಮ್ಮ ಕಿವಿಯಲ್ಲಿ ಅನುರಣಿಸುತ್ತಿದ್ದವು.